ಬಾಗಲಕೋಟೆ ಜಿಲ್ಲೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹುನಗುಂದ ಇಳಕಲ್ಲ ಘಟಕ ಹಾಗೂ ಪ್ಯಾರಾಮಿಲಿಟರಿ ವೆಲ್ಫೇರ್ ಅಸೋಸಿಯೇಷನ್ ಹುನಗುಂದ ಇಳಕಲ್ಲ ಸಂಘದ ವತಿಯಿಂದ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಪಾಕಿಸ್ತಾನದ ಜೈಷ್ ಮೊಹಮ್ಮದ್ ಉಗ್ರರಿಂದ ಭಾರತದ ಜಮ್ಮು ಕಾಶ್ಮೀರ ರಾಜ್ಯದ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಅರೆಸೇನಾಪಡೆಯ ನಲವತ್ತೆರಡು ಯೋಧರಿಗೆ ದಿನಾಂಕ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಗಂಟೆಗೆ ಹುನಗುಂದ ಪಟ್ಟಣದ ಬಸ್ ನಿಲ್ದಾಣದಿಂದ ವಿಎಂ ವೃತ್ತದವರೆಗೆ ಮೇಣದ ದೀಪ ಬೆಳಗಿ ಭಾರತ ಮಾತೆಗೆ ಜೈಕಾರ ಮೊಳಗಿಸುತ್ತಾ ಪಥಸಂಚಲನದೊಂದಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಕೆಯ ಕಾರ್ಯಕ್ರಮ ಜರುಗಿತು. ಈ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮುದ್ದೇಶಿಸಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಹುನಗುಂದ ತಾಲೂಕಾ ಅಧ್ಯಕ್ಷರಾದ ಸುಬೇದಾರ ಬಾಲಪ್ಪ ಕಿರಸೂರ, ಅರೆಸೈನಿಕರಾದ ಷಣ್ಮುಖಪ್ಪ ಮಡಿವಾಳರ, ಹಜರತ ಸಾಬನದಾಫ್, ವೆಂಕಣ್ಣ ಹಗೆದಾಳ, ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಮಾಜಿ ಸೈನಿಕರಾದ ಪಿಎಂತ್ನಿರು ಮಾತನಾಡಿ, ಪಾಪಿ ಪಾಕಿಸ್ತಾನ ಪ್ರೇರಿತ ಜೈಸೆ ಉಗ್ರರು ಎಸಗಿದ ವಿಧ್ವಂಸ ಕೃತ್ಯಕ್ಕೆ ಪ್ರತೀಕಾರವಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಭಾರತ ಸರ್ಕಾರವು ಕೈಗೊಂಡ ವೈಮಾನಿಕ ಸಿಡಿಮದ್ದು ದಾಳಿ ನಡೆಸಿ ಕೈಗೊಂಡ ದಿಟ್ಟಕ್ರಮದಿಂದ ಉಗ್ರರ ನೆಲೆಗಳನ್ನು ಧ್ವಂಸಗೊಂಡು ಸುಮಾರು ಮುನ್ನೂರಕ್ಕೂ ಹೆಚ್ಚು ಉಗ್ರರ ಹತರಾಗಿದ್ದನ್ನು ಪ್ರಸ್ತಾಪಿಸಿದರು. ನಂತರ ಯುದ್ಧ ವೈಮಾನಿಕ ಪೈಲಟ್ ಅಭಿನಂದನವರ ಸಾಹಸ ಹಾಗೂ ಭಾರತ ಮತ್ತು ಪಾಕಿಸ್ತಾನದ ರಾಜತಾಂತ್ರಿಕತೆ ಸೇರಿದಂತೆ ಇತರೆ ದೇಶ ಸಂರಕ್ಷಣೆಗೆ ಕೈಗೊಂಡ ಕ್ರಮಗಳು ಪ್ರಸ್ತಾಪವಾದವು. ನಂತರ ಹುತಾತ್ಮಯೋಧರನ್ನು ಕೇವಲ ಸೈನಿಕರ ಸಂಘಗಳು ಸ್ಮರಿಸುವುದಲ್ಲ, ದೇಶಕ್ಕಾಗಿ ತ್ಯಾಗ ಬಲಿದಾನಗೈದವರನ್ನು ಸ್ಮರಿಸುವುದು ದೇಶಪ್ರೇಮಿಗಳಾದ ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ಹುತಾತ್ಮಯೋಧರ ಸ್ಮರಣೆಯು ಕೇವಲ ಹುನಗುಂದ ಪಟ್ಟಣಕ್ಕೆ ಸೀಮಿತಗೊಳ್ಳದೆ ಎಲ್ಲ ಗ್ರಾಮಗಳಲ್ಲಿ ಶ್ರದ್ಧಾಂಜಲಿ ಸಲ್ಲಿಸುವಂತಾಗಲೆಂದು ಜನತೆಗೆ ಕರೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳಾದ ನಾಗಪ್ಪಾಲೂರ, ಶಿವಾನಂದ ನಿರ್ವಾಲಿ, ವಿಜಯದಳವಾಯಿ ಮತ್ತು ಸರ್ವಸದಸ್ಯರು ಹಾಗೂ ಜಿಲ್ಲಾ ಅರೆಸೇನಾಪಡೆಯ ವೀರನಾರಿಯರ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಜಯಶ್ರೀ ಹಿರೇಮಠರು ಮತ್ತು ಸರ್ವಸದಸ್ಯರು ಹಾಗೂ ಹುನಗುಂದ ತಾಲೂಕಾ ಮಾಜಿ ಸೈನಿಕರ ಸಂಘದ ವೀರನಾರಿಯರ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಗಂಗಮ್ಮ ಬಾರಕೇರ ಮತ್ತು ಸರ್ವಸದಸ್ಯರು ಹಾಗೂ ಅರೆಸೇನಾಪಡೆಯ ಸರ್ವಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮನ್ನ ಅಗಲಿದ ವೀರ ಯೋಧರಿಗೆ ಇವತ್ತ ನಮನ ಶ್ರದ್ಧಾಂಜಲಿ. ಪಾಪಿ ಪಾಕಿಸ್ತಾನಿಗಳ ಮಾಡಿದಂತ ಹೀನ ಕೃತ್ಯಕ್ಕೆ ಇವತ್ತು ನಮ್ಮ ವೀರ ಯೋಧರು ಇವತ್ತು ನಮ್ಮನ್ನ ಅಗಲಿ ಅವರ ಕುಟುಂಬದ ಜೊತೆಗೆ ನಾವೆಲ್ಲರೂ ಇದ್ದೇವೆ. ನಮ್ಮ ಇಡೀ ಭಾರತ ದೇಶ ಒಂದು ನೂರ ನಲವತ್ತು ಕೋಟಿ ಹೆಚ್ಚು ಜನ ಅವ್ರ ಜೊತೆ ಇದ್ದಾರಂತ ಹೇಳುತ್ತಾ ಅವರಿಗೆ ನಮ್ಮ ಹುತಾತ್ಮರಾದ ವೀರ ಯೋಧರಿಗೆ ನಮನ ಸಲ್ಲಿಸುತ್ತಾ ಅವರೆಲ್ಲರಿಗೂ ಇವತ್ತಿನ ದಿವಸ ಹುನಗುಂದು ಮತ್ತೆ ಈ ಕಡೆ ಬರ್ರಿ ಸೇನೆ ಮತ್ತು ಅರಸೇನೆ ಎರಡೂ ಸಂಘಗಳು ಒಟ್ಟಿಗೆ ಕೂಡಿಕೊಂಡು ಅವರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಎರಡು ನಿಮಿಷದಲ್ಲಿ ಅವ್ರಿಗೋಸ್ಕರ ಕ್ಯಾಂಡಲ್ ಮಾರ್ಚ್ ಆಗಿದೆ ಹುನಗುಂದ ಗ್ರಾಮದಲ್ಲಿ. ತಾವೆಲ್ಲರೂ ಅವರ ವೀರ ಯೋಧರಿಗೆ, ಹುತಾತ್ಮರಾದ ವೀರ ಯೋಧರಿಗೆ, ಪುಲ್ವಾಮಾ ಹಮ್ಲಾದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ಒಂದು ಸೊಲಟು ಹೊಡೆದು ಆಮೇಲೆ ಎರಡು ನಿಮಿಷ ಮೌನ ವ್ರತ ಮಾಡೋಣಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈ ಸೈ
बोलो भारत माता की, बोलो भारत माता की, ವಂದೇ ವಂದೇ ವಂದೇ. ನಡೆಯುತ್ತಾ ಇಂದಿನ ಈ ಪ್ರೋಗ್ರಾಮ್ಗೆ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ನಮ್ಮಲ್ಲಿ ಬಂದಂತ ನಮ್ಮ ಹಾಗೂ ನಮ್ಮ ಸಂಘದ ಗೌರವಾಧ್ಯಕ್ಷರಾದಂತ ಆ ನಾಗಪ್ಪಣ್ಣ ಆಲೂರ್ ಸಾಹೇಬರು, ನೆಕ್ಸ್ಟ್ ಈ ಹಿಂದೆ ಆರು ವರ್ಷದ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ನಮ್ಮ ಸಿ ಆರ್ ಪಿ ಜವಾನ್ ನಲವತ್ತೆರಡು ಜನ ಬಸ್ನಲ್ಲಿ ರಜೆ ಮುಗಿಸ್ಕೊಂಡು ಹೋಗುವಾಗ ಪಾಕಿಸ್ತಾನದ ಕುತಂತ್ರಿಗಳಿಂದ ಒಂದು I D blast ಆಯಿತು. I D blast ನಲ್ಲಿ ನಮ್ಮ ವೀರ ಯೋಧ ನಲವತ್ತೆರಡು ವೀರ ಯೋಧರು ಮರಣ ಹೊಂದಿದರು. ಆ ನಿಮಿತ್ತಕ್ಕೋಸ್ಕರ ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಕೊಂತ ಮಾಡ್ತಿದ್ವಿ, ಆದ್ರೆ ಆಗ್ಲಿಲ್ಲ. ಈ ವರ್ಷ ಎಲ್ಲ ನಮ್ಮ ಅರಸರ ಬಣ್ಣ ಸೈನಿಕರ ಸೈನಿಕರೆಲ್ಲ ಸೇರಿ ಸರ್ ಇದೊಂದು ಕಾರ್ಯಕ್ರಮ ಮಾಡೋಣ ಸರ, ಎಲ್ಲರೂ ಬಂದು ಇದಕ್ಕೊಂದು ಸಹ ಸಾಥ್ ಕೊಡ್ರಿ ಅಂತ ಹೇಳಿದ್ರು. ಅದಕ್ಕೆ ತುಂಬಾ ಸರ್ ನಾವು ಪಕ್ಕಾ ಸಾಥ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಎಲ್ಲರೂ ಸೇರಿ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಊರ ಎಲ್ಲ ನಮ್ಮ ಅರಸರ ಮಠ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಎಲ್ಲ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮವನ್ನು ಎಷ್ಟು ಪತ್ರಿಕಾ ಪತ್ರಿಕಾ ಮಾಧ್ಯಮದವರು ಹಾಗೂ ವೀರನಾರರು ಈ ಕಾರ್ಯಕ್ರಮ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಾಗೂ ಎಲ್ಲ ಊರ ನಮ್ಮ ಊರ ಹಿರಿಯರು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿಂದ ತಮ್ಮಲ್ಲಿ ಕಳಕಳಿ ಪೂರ್ವಕ ಕೇಳಿಕೊಳ್ತೇನೆ.
ಬೋಲೋ ಭಾರತ್ ಮಾತಾ.
ಕಿ ಕಿ.
ಹುನಗುಂದ ಹಾಗೂ ಇಳಕಲ್ ಅರೆ ಸೇನಾಪಡೆ ಹಾಗೂ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಇಂದು ನಮ್ಮ ಹುನಗುಂದ ತಾಲೂಕಿನಲ್ಲಿ ಪುಲ್ವಾಮಾ ದಾಳಿಯಲ್ಲಿ ವೀರ ಮರಣ ಹೊಂದಿದ ಹುತಾತ್ಮರ ಒಂದು ಶ್ರದ್ಧಾಂಜಲಿ ಸಭೆಯನ್ನ ನಾವೆಲ್ಲರೂ ಕೂಡಿ ಹಮ್ಮಿಕೊಂಡಿದ್ವಿ. ಅದಕ್ಕೆ ತಾವೆಲ್ಲರೂ ಸಾಥ್ ಕೊಟ್ಟಿದ್ದೀರಾ. ಇದೇ ರೀತಿಯಾಗಿ ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮನ ಆಚರಿಸ್ಕೊಂತ ಬರ್ತೀವಿ. ಮುಂದೂ ತಾವೆಲ್ಲರೂ ಇದೇ ರೀತಿಯಾಗಿ ಸಾಥ್ ಕೊಡ್ಬೇಕಂತ ನಂದು ಒಂದು ಆಸೆ. ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಇದು ಕೇವಲ ನಮ್ಮ ಸೈನಿಕರಿಗಾಗಿ ಅಷ್ಟೇ ಅಲ್ಲ, ನಮ್ಮ ಈಗ ಯಾರು ಸೈ ಡ್ಯೂಟಿ ಒಳಗೆ ಅದಾರ ಅವರಿಗೆ ಒಂದು ಸ್ವಲ್ಪ ಹೆಮ್ಮೆ ಅನ್ಸುತ್ತೆ, ನಮ್ಮ ತಾಲೂಕಿನೊಳಗೂ ನಮ್ಮನ್ನು ಬೆಂಬಲ ಮಾಡೋರು ಯಾರಾದರೂ ಅದಾರ ಅಂತೇಳಿ ಅವರಿಗೆ ಒಂದು ಸ್ವಲ್ಪ ಹುರಿದುಂಬಿಸುವೋಸ್ಕರ ನಾವು ಒಂದು ಯಾವ್ದಾದ್ರು ಒಂದು ರೀತಿಯಾಗಿ ಕಾರ್ಯಕ್ರಮ ಮಾಡ್ಕೊಂತ ಹೋದ್ರಂದ್ರ ಅಲ್ಲಿ ಡ್ಯೂಟಿ ಒಳಗೆ ಇರೋರು ಕೂಡ ನಮ್ಮ ನಮ್ಮಿಂದ ನಮ್ಮ ಜನ ಅದಾರ ಅನ್ನೋದು ಗೊತ್ತಾಗುತ್ತೆ. ಈ ರೀತಿಯಾಗಿ ನಾವು ಒಂದು ಪ್ರೋಗ್ರಾಮ್ ಮಾಡ್ಕೊಂತ ಹೋಗೋಣ. ಅದಕ್ಕೆ ನಾವೆಲ್ಲರೂ ಸಾಥ್ ಕೊಡ್ಬೇಕಂತೇಳಿ ಎಲ್ಲ.
ಅಂತ ನಮ್ಮ ಪುರಸಭೆಯ ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ಅಧ್ಯಕ್ಷರಾದಂಥ ಮೇಡಮ್ ಅವರಿಗೆ ಸ್ವಾಗತ ಸುಸ್ವಾಗತ. ಇದ್ರು ಹನ್ನೆರಡು ವರ್ಷ ಒಟ್ಟಿಗೆ ಮಾಡಿ ಅವರು ಒಬ್ರು ಇಲ್ಲಿ ಬಂದಿದ್ದಾರೆ. ಅದೇ ರೀತಿ ಆ ಫೆಬ್ರವರಿ ಹದಿನಾಲ್ಕು ಎರಡು ಎರಡ್ ಸಾವಿರದ ಹತ್ತೊಂಬತ್ತರಂದು ಈ ಒಂದು ಘಟನೆ ನಡೀತು. ಈ ಒಂದು ಜೈಷ್ ಮೊಹಮ್ಮದ್ ಅಂತ ಒಂದು ಈ ಒಂದು ಸಂಘಟನೆ, ಕುತಂತ್ರಿ ಪಾಕಿಸ್ತಾನದ ಇದು ಒಂದು ಸಂಘಟನೆ. ಈ ಸಂಘಟನೆಯವರು ನಮ್ಮ ಕಾನ್ವಾಯ್ ಮೇಲೆ ಅಟ್ಯಾಕ್ ಮಾಡಿದ್ರು. ಕಾನ್ವಾಯ್ ಸುಮಾರು ಅರವತ್ತು ಗಾಡಿ ಬರ್ತಾ ಇದ್ವು. ಅರವತ್ತು ಗಾಡಿಯಲ್ಲಿ ಎರಡು ಸಾವಿರದ ಐನೂರಕ್ಕಿಂತಲೂ ಹೆಚ್ಚು ಜನರು ಆ ಗಾಡಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಕಾನ್ವಾಯ್ ಬರ್ತಾ ಇತ್ತು. ಅದರಲ್ಲಿ ಬರ್ಬೇಕಾದ್ರೆ ಕೆಲವೊಂದು ಆರೋಪಿ ಡ್ಯೂಟಿ ಅವ್ರು ಮಾಡ್ತಾ ಇದ್ರು. ಹೇಳ್ತಾ ಹೇಳ್ತಾ ಗಾಡಿ ಯಾರ್ದು ಸಿವಿಲ್ ಗಾಡಿ ಬರ್ಸ್ಕೊಡ್ತಾ ಇರಲ್ಲ ಅಲ್ಲಿ. ಆದ್ರೂ ಬಂದು ಒಂದ್ ಗಾಡಿಗೆ ಟಚ್ ಮಾಡಿದ್ರು, ಅಲ್ಲೇ ಬ್ಲಾಸ್ಟ್ ಆಯ್ತು. ನಮ್ಮ ಈ ವೀರ ವೀರ ಯೋಧರು ಮರಣವನ್ನು ಒಪ್ಪಿದರು ಒಂದ ಬಸ್ಸಿನಲ್ಲಿ. ಅದೇ ರೀತಿ ನಮ್ಮ ಸನ್ಮಾನ್ಯ ಈಗಿನ ನಮ್ಮ ನೆಕ್ಸ್ಟ್ ನರೇಂದ್ರ ಮೋದಿ ಅವರು ಒಂದೇ ಮಾತು ಹೇಳಿದ್ರು, ಏ ಆಸು ವ್ಯರ್ಥ ನಹಿ ಜಾಯೇಗಾ. ಅದೇ ರೀತಿ ಅವರು ಒಂದು ತಕ್ಕ ಉತ್ತರವನ್ನು ಕೊಟ್ಟರು. ಜಸ್ಟ್ ಹನ್ನೆರಡೇ ದಿವಸದಲ್ಲಿ ಫೆಬ್ರವರಿ ಇಪ್ಪತ್ತಾರು ಇಪ್ಪತ್ತಾರನೇ ತಾರೀಕಿನಂದು ಅವರು ಬಾಲಕೋಟಲ್ಲಿ ಏರ್ ಹವಾಯಿ ಜಹಾಜಿಂದ ಏರ್ ಅಟ್ಯಾಕ್ ಮಾಡಿಸಿದ್ರು. ಅದು ಒಂದು ಉತ್ತರ. ಅದರಲ್ಲಿ ಸುಮಾರು ಒಂದು ಸಾವಿರ ಬಾಂಬುಗಳನ್ನು ಸಿಡಿಸಿದರು. ಅದರಲ್ಲಿ ಮುನ್ನೂರು ಜನರು ಮೃತವನ್ನು ಒಪ್ಪಿದರು ಪಾಕಿಸ್ತಾನಿಗಳು, ಪಾಕಿಸ್ತಾನ ಜೈಷ್ ಮೊಹಮ್ಮದ್ ಉಗ್ರವಾದಿಗಳು. ಅದೇ ರೀತಿ ನಮ್ಮ ಅಭಿನಂದನ್ ಅವರು ಆ ಯುದ್ಧ ವಿಮಾನವನ್ನು ಆ ಪಾಕಿಸ್ತಾನದಿಂದ ಬರ್ತಕ್ಕಂಥ ಒಂದು ಕುತಂತ್ರ ಯುದ್ಧ ವಿಮಾನಕ್ಕೆ ಅದನ್ನ ನಾಶ ಮಾಡಿ ಅವರಿಗೆ ಒಂದು ಅಲ್ಲೇ ಒಂದು ಪ್ರಾಬ್ಲಮ್ ಆಯ್ತು. ಆದ್ರೂ ಅವರನ್ನು ಒಳ್ಳೆ ಇಜ್ಜತ್ತಿಂದ, ಮರ್ಯಾದೆಯಿಂದ, ಭಯದಿಂದ ಅವರು ನಮಗೆ ಕರೆಸಿಕೊಟ್ಟಿತ್ತಂತ ಅದು ಒಂದು ದೊಡ್ಡ ಯುದ್ಧ ಗೆತ್ತಂತ ಆಯಿತು. ಇದರ ಜೊತೆ ಅವರ ಹಿಂದೆ ನಾವೆಲ್ಲ ದೇಶನ ಇದೆ ಅಂತೇಳಿ ನಾನು ಈ ಒಂದು ಇವತ್ತಿನ ದಿವಸ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಆ, ಫೆಬ್ರವರಿ ಹದಿನಾಲ್ಕು ಈ ಒಂದು ಕರಾಳ ದಿನಾಚರಣೆಯನ್ನು ಆ, ಶ್ರದ್ಧಾಂಜಲಿ ಮೂಲಕ ಆ, ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಎಲ್ಲ ಸೈನಿಕ ವೃಂದಕ್ಕೂ ಹಾಗೂ ಮಹಿಳಾ ವೃಂದಕ್ಕೂ ಹಾಗೂ ಹುನಗುಂದ ನಗರದ ಜನತೆಗೆ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಇದೊಂದು ನಮ್ಮ ಭಾರತ ದೇಶಕ್ಕೆ ಒಂದು ಕರಾಳ ದಿನಾಚರಣೆ. ಈ ಒಂದು ದಿನಾಚರಣೆ ನಾವೆಲ್ಲ ಸೇರಿ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ಇನ್ನೊಂದ್ ಮಾತೇನ್ ಹೇಳ್ಬೇಕಪ್ಪ ಅಂದ್ರೆ, ನಮ್ ದಳವಾಯಿ ಸರ್ ನಿನ್ನೆ ನಮ್ಮ ಆಫೀಸಿಗೆ ಬಂದಾಗ ರವಿವಾರ ದಿನ ಒಂದ್ ಫಂಕ್ಷನ್ಗೆ ನನ್ಗೂ ಅಟೆಂಡ್ ಮಾಡಕ್ ಹೇಳಿದ್ರು. ನಾ ಬೇರೆ ಕಾರಣದಿಂದ ಅಟೆಂಡ್ ಆಗೋದಾಗ್ಲಿಲ್ಲ. ಆ, ನಮ್ಮ ಕಡೆಯಿಂದ ಹಾಗೂ ನಮ್ಮ ಶಾಸಕರ ಕಡೆಯಿಂದ ಆ, ನಿಮ್ಗೆ ಏನ್ ಅನುಕೂಲ ಬೇಕು ನಾ ಅನುಕೂಲ ಮಾಡ್ಕೊಡ್ತೀನಂತ ಈ ಮೂಲಕ ತಿಳಿಸಿ ಆ, ನಾನು ಒಂದ್ ಮಾತುಗಳು.
ಹಾಜರಿರ್ತಾರೆ, ನಾವು ಬರೋದು ಲೇಟ್ ಆಗತ್ತಾ, ಅವ್ರು ಕರೆಕ್ಟಾಗಿ ಹಾಜರಿರ್ತಾರ. ಎಲ್ಲರಿಗೂ ಗೊತ್ತಿದ್ದ ವಿಷಯದ ಹಾಗೆ ನಾವು ಅನ್ಕೊಂಡಿವಿ. ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ಏನು ಕರಾಳ ರಾತ್ರಿ ಕರಾಳ ದಿನ ಆಚರಣೆ ಮಾಡ್ಬೇಕಾದ್ರೆ ಒಂದು ಮೂಲ ಸನ್ನಿವೇಶ ಬಂದೊದಗಿತು. ಅದೇನಂದ್ರ ಜೈಷೆ ಮೊಹಮ್ಮದ್ ಅವ್ರು ಮಾಡಿದಂತ ಒಂದು ಕುತಂತ್ರದಿಂದ ಭಾರತ ದೇಶದ ಈ ನಲವತ್ತು ವೀರ ಪುತ್ರ ಹುಲಿ ಮರಿಗಳನ್ನ ಕಳೆದುಕೊಂಡು ಕಳೆದುಕೊಳ್ಳುವಂತ ದುಸ್ಥಿತಿ ಈ ನನ್ನ ಭಾರತ ಮಾತೆಗೆ ಬಂದೊದಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇಡಿಯಾಗಿ ಮಿಡಿಯಾಗಿರ್ತಕ್ಕಂಥ ನನ್ನ ಭಾರತಾಂಬೆಯ ಹೃದಯದ ಮಡಿಲಿನಿಂದ ಈ ನಲವತ್ತು ವೀರ ಮರಿಗಳು ನನ್ನ ಭಾರತಾಂಬೆಯನ್ನ ಅಗಲಿ ಹೋದಂತ ಇವತ್ತಿಗೆ ಆರು ವರ್ಷ ಗತಿಸಿದವು. ಇದು ಈ ಕಾರ್ಯಕ್ರಮ ಮಾಡಬೇಕಾದದ್ದು ಬರೀ ಸೈನಿಕರ ಕರ್ತವ್ಯ ಮಾತಲ್ರಿ, ಇದು ಹುನಗುಂದ ಆ ಇಳಕಲ್ ಅವಳಿ ಎಲ್ಲಾ ಗ್ರಾಮಗಳಲ್ಲಿ ಮಾಡ್ಬೇಕಾದಂತ ಕಾರ್ಯಕ್ರಮ. ಯಾಕಂತಂದ್ರ ಇವತ್ತು ನಾವು ಅನ್ಕೊಂಡ್ವಿ ಮೌನ ದಿನಾಚರಣೆ, ಹುತಾತ್ಮ ದಿನಾಚರಣೆ ಮಾಡ ಹುತಾತ್ಮ ಆಚರಣೆ ಮಾಡ್ಕೋತೀವಿ ಅಂತಂದ್ರ ಸೈನಿಕರಿಗೆ ಸಂಬಂಧಪಟ್ಟದ್ದಲ್ಲ. ಈ ನಲವತ್ತು ಜನ ಸೈನಿಕರು ತಮ್ಮ ಕುಟುಂಬಗಳನ್ನ ಬಿಟ್ಟು, ಎಷ್ಟೋ ಜನ ತನ್ನ ಮಾತೆಯರನ್ನು ಬಿಟ್ಟು, ತನ್ನ ಹೆಂಡತಿಯನ್ನು ಬಿಟ್ಟು, ಎಳೆಕ ಹಸುಗೂಸುಗಳನ್ನು ಬಿಟ್ಟು ಅವರು ಭಾರತ ಮಾತೆಯ ಸೇವೆಗೆ ಅವರು ಅಣಿಯಾಗಿದ್ದಾರೆ ಅಂತಂದ್ರೆ ವೈಯಕ್ತಿಕ ದುಡಿಮೆಗೋಸ್ಕರ ಅಲ್ಲ, ಸಂಬಳ ಎಷ್ಟೇ ಬರಲಿ ಪ್ರಾಣ ಕೊಡ್ಲಿಕ್ಕೆ ಯಾವ ಸಿದ್ಧಿದಾನ್ರಿ? ಸಿದ್ಧಿದಾನ ಅಂದ್ರೆ ಅವ ಸೈನಿಕ ಒಬ್ಬನೇ. ಯಾಕಂತಂದ್ರ ಕೊಟ್ಟ ಮಾತಿಗೆ ತಪ್ಪದೆ ನಡ್ತಿರ್ತಕ್ಕಂಥ ಒಬ್ಬ ದಿಟ್ಟ ನಾಯಕ ಯಾರಂತಂದ್ರ ಅವ ಸೈನಿಕ. ಭಗವದ್ಗೀತೆ ಮುಟ್ಟಿ ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ಮೇಲಾಧಿಕಾರಿ ಹೇಳಿದ್ರೆ ನಾವು ಚಳಿ ಇರ್ಲಿ, ಮಳೆ ಇರ್ಲಿ, ಬಿಸಿಲಿರ್ಲಿ, ಗುಡುಗಿರ್ಲಿ, ಮೇಲಾಧಿಕಾರಿ ಮಾತನ್ನ ಮೀರದೆ ನಾವು ದೇಶ ರಕ್ಷಣೆ ಮಾಡ್ಲಿಕ್ಕೆ ಮುಂದಾಗ್ತೀವಿ ಅಂತ ಹೇಳ್ತಕ್ಕಂಥ ನಿಷ್ಠಾವಂತ ಉಪ್ಪು ತಿಂದು ಸತ್ಯ ಹೇಳುವಂತ ಮನುಷ್ಯ ಯಾರಂತಂದ್ರೆ ಅವನೇ ಈ ಸೈನಿಕ. ಇವತ್ತ ಸೈನಿಕನ ಆಚರಣೆಯನ್ನ ಬರೀ ನಾವು ಜಿಲ್ಲಾ ಘಟಕದಲ್ಲಿ, ತಾಲೂಕು ಘಟಕದಲ್ಲಿ ಹತ್ತೆರಡು ಜನ ಸೇರಿ ಮಾಡ್ಕೊಂಡ್ರಲ್ಲ, ಪ್ರತಿಯೊಂದು ಊರಲ್ಲಿ ಆಗ್ಬೇಕಿದು.
ದೇಶಾಭಿಮಾನಿಗಳಿದ್ರೆ ಪ್ರತಿಯೊಂದು ಸೈನಿಕ ಅಭಿಮಾನಿಗಳಲ್ಲ, ದೇಶಾಭಿಮಾನಿಗಳಿದ್ರೆ ಪ್ರತಿಯೊಂದು ಊರಲ್ಲಿ ಆಗ್ಬೇಕು. ಈ ಮಾಡ್ತಕ್ಕಂಥ ಕಾರ್ಯಕ್ರಮ ಬರೀ ಸೈನಿಕರಿಗೋಸ್ಕರ ಅಲ್ಲ. ಹಾಗಿದ್ದಾಗ ಕಾರ್ಯಕ್ರಮ ಅದು ಸ್ವತಂತ್ರ ದಿನ ನಡೆದು ಹನ್ನೆರಡು ದಿನಗಳ ಕಾಲ ಭರತ ಏನು ಮೂವತ್ತೆರಡು ಸಾವಿರದ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ಮೂರು ಚದರ ಕಿಲೋಮೀಟರ್ ಹೊಂದಿರದಂತ ಭವ್ಯ ಭಾರತ ತಲೆ ತಗ್ಗಿಸುವಂತೆ ಮಾಡಿದ್ದು ಯಾರಂದ್ರ ಜೈಸೆ ಮೊಹಮ್ಮದ್ ಆತ್ಮಾಹುತಿ ಬಾಂಬು ದಾಳಿಕೋರ ಆದಿಲ್ ಅಂತಕ್ಕಂತ ವ್ಯಕ್ತಿ. ಅವನೊಂದು ಮಾರುತಿ ಕಾರಿನಲ್ಲಿ ಎಂಟುನೂರ ಒಂಬೈನೂರು ಕೆಜಿ ಒಂದು ಆರ್ ಡಿ ಎಕ್ಸ್ ಅನ್ನು ಹಾಕೊಂಡು ಬಂದು ವಾಹನಕ್ಕೆ ಟಚ್ ಮಾಡ್ತಾನೆ. ಅದಕ್ಕಿಂತ ಮುಂಚೆ ನಡೆದಕ್ಕಂತ ಸನ್ನದ್ಧ ಕಾರ್ಯ ಎಲ್ಲಿ ಅಂತಂದ್ರ ದಕ್ಷಿಣ ಕಾಶ್ಮೀರಿ ಪುಲ್ವಾಮಾದಲ್ಲಿರ್ತಕ್ಕಂತಹ ಗುಂಡಿಬಾಗ್, ಪುಲ್ವಾಮಾ ಜಿಲ್ಲೆಯ ಗುಂಡಿಬಾಗ್ ಕಾರಾಪೋರ್ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಈ ಘಟನೆ ನಡೀತು. ಅದು ನಡೀತಿರ್ಬೇಕಾದ್ರೆ ಆದಿಲ್ ಅಂತಕ್ಕಂಥ ವ್ಯಕ್ತಿ ಅದೇ ಪುಲ್ವಾಮಾ ಜಿಲ್ಲೆಯ ಅಷ್ಟೊಂದು ದಿನಗಳ ಹನ್ನೆರಡು ದಿನಗಳ ನಂತರ ಭಾರತದ ಭವ್ಯ ದಿಟ್ಟ ಪ್ರಧಾನಮಂತ್ರಿ ಹಾಗೂ ರಕ್ಷಣಾ ಸಚಿವಾಲಯ ಒಂದು ಆದೇಶ ಕೊಡ್ತದೆ, ಇದಕ್ಕೆ ಉತ್ತರವನ್ನು ಪಡೆದೇ ತೀರ್ತೀವಿ ಅಂತ. ಆಗ ಹನ್ನೆರಡು ದಿನಗಳ ನಂತರ ಭಾರತ ಏನ್ ಮಾಡ್ತದೆ ಅಂತಂದ್ರ ಅವನ ಎಲ್ ಒ ಸಿಯನ್ನ ಲೈನ್ ಆಫ್ ಕಂಟ್ರೋಲ್ ನುಗ್ಗಿ ಹೊಡಿತಾ ಇದೆ. ಬಹುಶಃ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಳಿಕ ಅದೇನಾದ್ರೂ ಘಟನೆ ನಡೆದಿತ್ತಂತಂದ್ರ ಅದು ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಇಪ್ಪತ್ತಾರು ಅಂತ ಹೇಳಕ್ ಇಷ್ಟಪಡ್ತೀನಿ. ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿರ್ತಕ್ಕಂತಹ ಪುಟ ಅದು. ಹಾಗಿದ್ದಾಗ ಅವರು ನಮ್ಮ ಜೆಟ್ ಎರಡು ಜೆಟ್ ವಿಮಾನಗಳ ಮೂಲಕ ಒಂದು ಸಾವಿರ ಕಿಲೋಗ್ರಾಮ್ ಬಾರೂದನ್ನ ಹೊತ್ಕೊಂಡು, ಎಕ್ಸ್ಪ್ಲೋಸಿವ್ನ ಹೊತ್ಕೊಂಡು ಪಾಕಿಸ್ತಾನದ ಏನ್ ಖತಾರ್ ಫೈತ್ವಾನ್ ಖತ್ವಾದ್ ಅಂತಕ್ಕಂಥ ಒಂದು ಊರಲ್ಲಿ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡ್ತಾರೆ. ಆ ಧ್ವಂಸಕ್ಕೆ ಇಡೀ ಪಾಕಿಸ್ತಾನ ತತ್ತರಿಸಿ ಕಲಾಬಿಲಿಯಾಗಿ ವಿಶ್ವಸಂಸ್ಥೆಯ ಸಹಾಯವನ್ನು ಕೇಳಿದಾಗ ಯಾವ ರಾಷ್ಟ್ರವೂ ಪಾಕಿಸ್ತಾನಕ್ಕೆ ಸಹಾಯ ಹಸ್ತ ಚಾಚಲು ಮುಂದಾಗಲಿಲ್ಲ. ಅವರಿಗೆ ಗೊತ್ತು, ಇವನು ಆಸೆ ಮೀರಿ ಮಿತಿ ಮೀರಿ ಗಡಿ ಹೊಕ್ಕು ಹೊಡಿತಾ ಇದ್ದಾನೆ ಭಾರತದವನಂತಂದ್ರ ಇವನ ಒಂದು ಆ, ಧೀಮಂತಕ್ಕೆ ನಾವು ಯಾರು ತಡೆಯಲ್ಲ. ಹಾಗಿದ್ದಾಗ ಭಾರತವನ್ನು ಎದುರಾಕೊಳ್ಳೋದು ಒಳ್ಳೇದಲ್ಲ ಅಂತಕ್ಕಂಥದ್ದನ್ನ ಭಾರತಕ್ಕೆ ಎಲ್ಲರೂ ಅಣಿಯಾಗಿ ಮಾಡಿದ್ರು. ಹಾಗಿದ್ದಾಗ ಹಾಗೆ ಅವರು ಸುಮ್ಮನೆ ಕೊಳ್ಳಿಲ್ಲ. ಫೆಬ್ರವರಿ ಇಪ್ಪತ್ತೇಳಕ್ಕೆ ಅಲ್ಲಿಂದ ಇಮ್ರಾನ್ ಖಾನ್ ಕಳಿಸ್ತಾನೆ ಜೈಸೆ ಮೊಹಮ್ಮದ್ ಸಂಘಟನೆಕೋರರ ಒಂದು ಸಹಾಯದಿಂದ ಕ್ಯಾಪ್ಟನ್ ಅಭಿನಂದನ್ ಅಂತಕ್ಕಂಥ ವ್ಯಕ್ತಿ. ಆ ಅಭಿನಂದನ್ ವ್ಯಕ್ತಿ ಪಾಕಿಸ್ತಾನದವರು ಬಂಧಿಸಿದ್ರು, ಚಿತ್ರಹಿಂಸೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಪ್ಪತ್ತೇಳನೇ ತಾರೀಕಿಗೆ, ಇಪ್ಪತ್ತೆಂಟನೇ ತಾರೀಕಿಗೆ ಅವನು ನಮ್ಮ ಪ್ರಧಾನಮಂತ್ರಿಯವರು ರಕ್ಷಣಾ ಸಚಿವರು ಆದೇಶ ಹೋಗುತ್ತೆ, ಅಪ್ಪಿ ತಪ್ಪಿ ನಮ್ಮ ಭಾರತದ ಸೈನಿಕನಿಗೆ ಏನಾದರೂ ಮಾಡಿದ್ದೇ ಆದಲ್ಲಿ ಈಗ ಎದುರಿಸ್ತಕ್ಕಂಥ ಉತ್ತರ ಸಾಲದು, ನೀವೇ ನಲವತ್ತು ಜನ ಪ್ರಾಣ ತಗೊಂಡಿರಲ್ಲ, ನಿಮ್ಮನ್ನು ಅಧಿಕೃತವಾಗಿ ಮುನ್ನೂರು ಜನ ನಾವು ಪ್ರಾಣ ತಗೊಂಡಿವಿ. ಅದನ್ನು ಭಾರತದ ವಕ್ತಾರ ಹೇಳ್ತಾ ಇಲ್ಲ, ಪಾಕಿಸ್ತಾನದ ವಕ್ತಾರ ಹೇಳ್ತಾ ಇದ್ರಿ. ಮುನ್ನೂರು ಜನಗಳನ್ನ ನಾವು ಆಲ್ರೆಡಿ ನಿಮ್ಮನ್ನ ಏನ್ ಮಾಡ್ಬೇಕು ಮಾಡಿ ಆಗಿದೆ. ಅಭಿನಂದನೆಗೆ ಏನಾದ್ರೂ ಆದ್ರೆ ಆ ಅಭಿನಂದನೆಯನ್ನ ಯಾವ ರೀತಿ ಭಾರತ ಉತ್ತರ ಕೊಡುತ್ತೆ ಅಂತ ಆ ಇಮ್ರಾನ್ ಖಾನ್ ಉತ್ತರ ಕೊಟ್ಟಾಗ ಅವನು ಹೇಳ್ತಾನೆ, ಫೆಬ್ರವರಿ ಇಪ್ಪತ್ತೆಂಟು ಶುಕ್ರವಾರ ದಿನ ವಾಘಾ ಬಾರ್ಡರ್ಗೆ ತಂದು ನಿಮ್ಮ ಅಭಿನಂದನ್ನ ನಾವು ಭಾರತಕ್ಕೆ ಒಪ್ಪಿಸ್ತೀವಿ ಅಂತ ಹೇಳ್ತಾರೆ. ಏನು ವೀರಮರಣ ಅಪ್ಪಿದ್ರಲ್ಲ, ಇವ್ರು ಯಾರು ತಮ್ಮ ಕುಟುಂಬಕ್ಕೋಸ್ಕರ ಸತ್ತವರಲ್ಲ, ಗೊತ್ತಿರಬೇಕು ಭಾರತ ದೇಶಕ್ಕ, ಕರ್ನಾಟಕ ರಾಜ್ಯದೊಳಗ ವಿಶೇಷವಾಗಿ ಹುಣಗುಂದವ್ರಿಗೆ ಗೊತ್ತಿರಬೇಕು. ಇಲ್ಲಿರ್ತಕ್ಕಂತ ಸೈನಿಕರು ಎಷ್ಟು ಜನ ಇದಾರೆ ಅಂದ್ರೆ ಸಂಘ ಕಟ್ಕೊಂಡ್ಮೇಲೆ ಗೊತ್ತಾಗ್ತದೆ ಎಷ್ಟು ಜನ. ಯಾಕಂತಂದ್ರೆ ನಮ್ಮನ್ನು ರಕ್ಷಿಸಿಕೊಳ್ಳಿಕ್ಕೆ ಯಾವ ಪ್ರಧಾನಮಂತ್ರಿ ಬರಲ್ಲ, ಯಾವ ಮುಖ್ಯಮಂತ್ರಿ ಬರಲ್ಲ, ಯಾವ ಎಂ ಎಲ್ ಎನು ಬರಲ್ಲ. ಕೊಡ್ಲಿಕ್ಕೆ ನಾವು ಸದಾ ಸಿದ್ಧರಿರ್ಬೇಕಂತಂದ್ರೆ ಸೇನೆಯಲ್ಲಿ ನೌಕರಿ ಮಾಡಿ ಬಂದವನಿಗೆ ಗೊತ್ತು ವಾತಾವರಣದ ವೈಪರೀತ್ಯ ಏನು, ಉಗ್ರವಾದಿಗಳ ಉಪಟಳ ಏನು ಅಂತಕ್ಕಂಥದ್ದು. ಬರೀ ಎಪ್ಪತ್ತೆರಡು ತಾಸು ಯಾವ ವ್ಯಕ್ತಿ ಅಂತಾರಲ್ಲ ಅವ್ರಿಗೆ ಈ ಮಾತು ಅನ್ವಯಿಸುತ್ತೆ. ಹಾಗಿದ್ದಾಗ ಸೈನಿಕರನ್ನ ನಾವು ಗೌರವಿಸೋದನ್ನು ಕಲ್ತ್ಕೋಬೇಕಂತ ನಾನು ಒತ್ತಾಯ ಮಾಡ್ತಾ ಇಲ್ಲ. ದೇಶ ಪ್ರೇಮವನ್ನು ತಾವು ಗೌರವಿಸಿದ್ರೆ ಅದು ನಮ್ಮನ್ನು ಗೌರವಿಸಿದ ಹಾಗೆ, ಅದ್ರಲ್ಲಿ ಎರಡು ಮಾತಿಲ್ಲ. ಹಾಗಿದ್ದಾಗ ಇಷ್ಟೊಂದು ಸಮಯದ ಮಧ್ಯೆ ನಾನು ಹೇಳ್ತಾ ಇಲ್ಲ. ಮುಂದಿನ ಈ ಒಂದು ಕರಾಳ ಮೌನ ದಿನ ಯಾವ ರೀತಿ ಆಗ್ಬೇಕಂದ್ರ ಇಡೀ ಜಿಲ್ಲೆಯಾದ್ಯಂತ ಆದ್ರೂ ಪರವಾಗಿಲ್ಲ, ಒಂದೊಂದು ತಾಲೂಕಿನ ಸಕಲ ಹಳ್ಳಿಗಳಲ್ಲಿ ಮಾತ್ರ ಸ್ವಲ್ಪ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕಂತಕ್ಕಂಥದ್ದು ನನ್ನ ಭಾವನೆಯೊಂದಿಗೆ.
ಹುತಾತ್ಮರಿಗೆ ಎರಡು ನಿಮಿಷ ಮೌನ ಪ್ರಾರಂಭ. ಕಾರ್ಯಕ್ರಮ ಹಾಕ್ಸಿದ್ರ ನಮ್ಮೆಲ್ಲ ವೀರ ಪುಷ್ಪ ಹಾಕಿ. ಎಲ್ಲರೂ ಪ್ರತಿಯೊಬ್ಬ ಹಾಕಿ ನಮನ ಮಾಡಿ. ವೀರ ಸೈನಿಕ.